Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ವಾರದ ಕತೆ ಕಿಚ್ಚನ ಜೊತೆ SATURDAY ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ SATURDAY ಎಪಿಸೋಡ್ ನೋಡಿದಾಗ ನನಗೊಂದು ಅನ್ಸಿದ್ದೇನು ಗೊತ್ತಾ, ಇಲ್ಲಿ ಯಾರು ತಪ್ಪು ಮಾಡಿರೋರು ಯಾರು ತಪ್ಪು ಮಾಡಿಲ್ಲ, ಇದೇನು ನನಗೆ ಫುಲ್ ಕನ್ಫ್ಯೂಸ್ ಆಗ್ಬಿಡ್ತು ನನಗೆ. ಯಾಕೆ ಅಂದರೆ ಹನುಮಂತು ಅವನೇನೋ ರೂಲ್ಸು ಅದು ಏನಿದೆ ಅವ್ನು ಮಾತಾಡಿದ್ದಾನೆ, ಅವ್ನು ಮಾತಾಡಿದ್ರಲ್ಲಿ ತಪ್ಪು ನನಗೇನು ಕಾಣಿಸ್ಲಿಲ್ಲ ಆಯಿತಾ. ಅವ್ರಿಗೆ ಸರಿ ಅನ್ಸಿದ್ರೆ ಅವ್ರು ಮಾಡಿದ್ದಾರೆ. ಬಟ್ ಸುದೀಪ್ ಸರ್ ಅವರು ಒಂಥರ ಬೈದರು ಅವನಿಗೆ, ನನಗೆ ಬೇಜಾರಾಯಿತು ಹನುಮಂತು ಮುಖ ನೋಡಿ. ಅದಲ್ಲದೆ ಪ್ರತಿ ವೀಕು ಕೂಡ ಪ್ರತಿ ವೀಕು ಬರೀ ಚೈತ್ರ ಕುಂದಾಪುರ ಅವ್ರ ಸ್ಟೋರಿ ಬಿಟ್ಟರೆ ಬೇರೆ ಯಾವ ಸ್ಟೋರಿನೂ ಇರಲ್ವಾ? ಬೋರ್ ಹೊಡೆದು ಹೋಗ್ಬಿಡ್ತು ಎಪಿಸೋಡ್ ನೋಡೋತ್ತಿಗೆ. ಓಕೆ, ಎಪಿಸೋಡಿಗೆ ಬರೋದಾದರೆ ಇಲ್ಲಿ ಎಲ್ಲರಿಗೂ ಒಂದು ಕಡೆಯಿಂದ ಬೈತಾ ಬಂದರು ಆಯಿತಾ. ಯಾರು ಏನೇನು ತಪ್ಪು ಮಾಡಿದ್ದಾರೆ ಅಂತ ನಮಗೆ ಕನ್ಫ್ಯೂಷನ್ ಆಯಿತು. ಅದಲ್ಲದೆ ಚೈತ್ರ ಕುಂದಾಪುರ ಅವರು ಅವರು ರೆಫ್ರಿ ತಪ್ಪು ಮಾಡಿದ್ದಾರೆ ಅಂತ ಗೊತ್ತು, ಅವರೇ ಆಯಿತಾ ಮೋಸದ ಆಟ ಮಾಡಿದ್ದಾರೆ ರೆಫ್ರಿಲಿ ಅಂತ ಗೊತ್ತು. ಬಟ್ಟು ಯಾಕೆ ಆ ಟೀ ಆ ಟೀಮನ್ನು ಈಗ ವಿನ್ ಆಗಿದೆಯಲ್ವಾ, ಅದನ್ನು ವಿನ್ ವಿನ್ನಿಂಗ್ ವಾಪಸ್ ಇಸ್ಕೋಬೋದಲ್ವಾ, ಬೇಡ ನೀವು ವಿನ್ ಆಗಿಲ್ಲ ಅವ್ರು ವಿನ್ ಆಗಿದ್ದಾರೆ ಅಂತ. ಬಟ್ ಅದು ಯಾವುದೂ ಕೂಡ ನಡೀಲಿಲ್ಲ. ಬರೀ ಚೈತ್ರ ಕುಂದಾಪುರ ಅವರಿಗೆ ಬುದ್ಧಿ ಹೇಳೋದ್ರಲ್ಲೇ ಎಪಿಸೋಡ್ ಮುಗ್ದೋಯ್ತು. ಓಕೆ, ಇನ್ನು ಐಶ್ವರ್ಯ, ಮೋಕ್ಷಿತ ಮತ್ತು ಚೈತ್ರ ಕುಂದಾಪುರ ಅವರು ಈ ಮೂರು ಜನ ವಿಷಯಕ್ಕೆ ಬಂದರೆ ನನಗೆ ತಳ ಬುಡ ಏನೂ ಅರ್ಥ ಆಗಲಿಲ್ಲ. ನಿಮ್ಗೆ ಏನು ಯಾರಿಗಾದ್ರೂ ಅರ್ಥ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆಂದರೆ ಯಾವತ್ತೋದು ವಿಷಯ ಇವತ್ತು ತೆಗೆದು ಐಶ್ವರ್ಯ ಹಂಗಂದ್ಲು, ಮೋಕ್ಷಿತ ಹಿಂಗಂದ್ಲು, ಚೈತ್ರ ಕುಂದಾಪುರ ಅವರು ಯಾವಾಗ ಯಾವ ಬಾಂಬನ್ನು ಹಾಕ್ತಾರೆ ಅಂತ ನಿಜವಾಗೂ ಗೊತ್ತಾಗ್ತಾ ಇಲ್ಲ. ಖಂಡಿತವಾಗೂ ಕನ್ಫ್ಯೂಷನ್ ಆಗಿತ್ತು SATURDAY ಎಪಿಸೋಡು, ಒಂಥರ ಬೋರು ಆಗೋಗ್ಬಿಡ್ತು. ಅಂದರೆ ಯಾರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಸುದೀಪ್ ಸರ್ ಅವರು, ಇಲ್ಲ ಯಾರಿಗೆ ಬೈತಿದ್ದಾರೆ, ಯಾರಿಗೆ ಏನು ಹೇಳ್ತಿದ್ದಾರೆ, ಯಾವುದೂ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ನಮಗೆ ಒಂಥರ ತಲೆ ತಲೆ ಕೆಟ್ಟಾಗ್ತಾ ಇದೆ. ಯಾ ಏನು ಯಾವುದ್ರ ಬಗ್ಗೆ ನಾವು ಹೇಳೋದು, ನೀವೇ ಯೋಚನೆ ಮಾಡಿ. ಓಕೆ, ಎಪಿಸೋಡು ಸ್ಟಾರ್ಟ್ ಆಗ ಸ್ಟಾರ್ಟ್ ಆದಾಗ ಒಂದು ಏನು ಸೀರಿಯಲ್ ಬರ್ತಾ ಇದೆಯಲ್ವ ಕಲರ್ಸ್ ಕನ್ನಡದಲ್ಲಿ, ಕಲರ್ಸ್ ಕನ್ನಡದ ಆ ಸೀರಿಯಲ್ನ ಆ್ಯಕ್ಟರ್ಸ್ಗಳು ಬಂದರು. ಅವನು ಬಂದ್ಬಿಟ್ಟು ಗೀತಾ ಧಾರಾವಾಹಿ ಹೀರೋ ಆಗಿದ್ದಂತೆ, ಅಂದರೆ ಭವ್ಯಗೌಡದ ಬೆಸ್ಟ್ ಫ್ರೆಂಡ್ ಅಂತೆ. ಅವ್ರು ಬಂದರು, ಸ್ವಲ್ಪ ದೆವ್ವದ ಥರ ಎಲ್ಲ ಎದುರ್ತಾ ಇದ್ರು ಮನೆಯವರೆಲ್ಲ, ಗ್ಲಾಸಲ್ಲೆಲ್ಲ ನೋಡಿ ಎಲ್ಲ ಒಂಥರ ಆ ಫೀಲು, ಅಂದರೆ ಆ ಧಾರಾವಾಹಿಲಿ ಏನು ಒಂದು ಆವಿ ಇದೆಯಲ್ಲ ಅದ್ರ ಫೀಲನ್ನ ಬಿಗ್ ಬಾಸ್ ಮನೇಲಿ ತೋರಿಸ್ತಾ ಇದ್ರು. ಅವರೆಲ್ಲ ಒಂಥರ ಎದ್ರಿ ಭಯಪಟ್ಟಂಗೆ ಮಾಡಿ ಅವ್ರು ಬಂದು ಅವರ ಸೀರಿಯಲ್ ಬಗ್ಗೆ ಪ್ರಮೋಟ್ ಮಾಡಿದರು. ಅದೇ ನಾನು ಇದೆಲ್ಲ ಹೇಳ್ಬಿಟ್ಟಿದ್ದೀನಿ ಆಗಲೇ, ಪ್ರಮೋಟ್ ಮಾಡಿದರು ಆಯಿತಾ, ಹೋದರು. ಅದಾದ ನಂತರ ನಮ್ಮ ಸುದೀಪ್ ಸರ್ ಅವರ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಸುದೀಪ್ ಸರ್ ಅವರು ಬಂದಿದ್ದೇ ಬಂದಿದ್ದೇನೆ ಆಯಿತಾ. ಚೈತ್ರನ ವಿಷಯನೇ ತುಂಬ ಹೊತ್ತು ಹೋಗ್ತಾಯಿತ್ತು, ತುಂಬ ಹೊತ್ತು ಅದೇ ಹೋಗ್ತಾಯಿತ್ತು. ಆಮೇಲೆ ನಾಮಿನೇಷನ್ ನಿಮಗೆ ಚಾನ್ಸ್ ಸಿಕ್ಕಿದ್ದಿದ್ರೆ ನೀವು ಯಾರ್ಯಾರು ನಾಮಿನೇಟ್ ನಾಮಿನೇಟ್ ಮಾಡ್ತಿದ್ದೀರಾ ಅಂತ ಅದೊಂದು ಸ್ಟೇಟ್ಮೆಂಟ್ ಇತ್ತು. ಅದರಿಂದ ಎಲ್ಲರೂ ಕೂಡ ಒಬ್ಬೊಬ್ಬರ ಹೆಸರನ್ನ ಸಫಲ್ ಮಾಡಿ ಸಫಲ್ ಮಾಡಿ ಹೇಳ್ತಾಯಿದ್ರು. ಆಮೇಲೆ ರಜತ್ತು ಗೌತಮಿಯವ್ರನ್ನ ಫೇಕ್ ಅಂದಿದ್ದು, ಅವ್ರು ತುಂಬ ಫೇಕು, ಅವ್ರು ಮೋಸ ಮಾಡ್ತಿದ್ದಾರೆ ಅಂದಿದ್ದು. ನನಗೆ ಒಂದು ಅನ್ನಿಸ್ತಾ ಇದೆ, ಏನು ಗೊತ್ತಾ, ಇಲ್ಲಿ ಎಲ್ಲರೂ ಮುಖವಾಡ ಹಾಕಿರೋರೆ, ಎಲ್ಲರೂ ಮುಖವಾಡ ಹಾಕ್ಕೊಂಡೇ ಗೇಮ್ ಆಡ್ತಾ ಇರೋದು. ಯಾಕೆ ಅಂತಂದರೆ ಮುಖವಾಡ ತೆಗೆದು ಗೇಮ್ ಆಡೋಕ್ಕೆ ಹೋದರೆ ಒಬ್ಬೊಬ್ರಿಗೆ ಒಬ್ಬೊಬ್ರು ಹೊಡ್ಕೊಂಡು ಹೊರಗೋಗ್ತಾರೆ. ಯಾಕೆಂದರೆ ಅಷ್ಟು ಕೋಪ ಬರುತ್ತೆ. ನಾವು ಹಾನೆಸ್ಟಾಗಿ ನಮ್ಮನ್ನು ನಾವಲ್ಲಿ ಪ್ರೊಜೆಕ್ಟ್ ಮಾಡ್ಕೊಳಕ್ಕೆ ಹೋದರೆ ಖಂಡಿತವಾಗೂ ಕೋಪ ಬರುತ್ತೆ. ನಾನು ಈ ವಿಷಯಕ್ಕೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಒಂದು ಹೇಳಲೇಬೇಕು. ಆ ಮನುಷ್ಯ ಹೊರಗಡೆ ತುಂಬ ಕೋಪ ಇರೋ ಮನುಷ್ಯ, ಬಟ್ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಯಾವತ್ತೂ ಕೂಡ ಯಾರ ಹತ್ರನೂ ಕೂಡ ಕೋಪದಿಂದ ಅವ್ರು ಮಾತಾಡಿದ್ದೇ ನಾನು ನೋಡಿಲ್ಲ. ತುಂಬ ತಾಳ್ಮೆಯಿಂದ ಮಾತಾಡ್ತಾರೆ. ಯಾಕೆಂದರೆ ಅವ್ರಿಗೆ ಅಷ್ಟು ಆ ಮೆಚುರಿಟಿ ಇದೆ. ಅದು ತ್ರಿವಿಕ್ರಮಿಗಾಗಿರ್ಬೋದು, ಮೋಕ್ಷಿತನಿಗಾಗಿರ್ಬೋದು, ಇವರಿಗೆಲ್ಲ ಒಂದು ಮೆಚುರಿಟಿ ಇದೆ. ಇವರು ನಾವಿಲ್ಲಿ ಬಂದಿರೋದೇನಕ್ಕೆ, ನಾವು ಆಟ ಆಡೋಕ್ಕೆ, ನಾವು ಅಷ್ಟು ಮಾತ್ರ ನೋಡ್ಕೊಳ್ಳೋಣ ಅನ್ನೋ ರೀತಿ ಇದ್ದಾರೆ. ತ್ರಿವಿಕ್ರಮ್ ಅವ್ರಿಗೆ ಸೆಲ್ಫ್ ನಾಮಿನೇಟ್ ಆಗಿದ್ದಕ್ಕೂ ಕೇಳಿದರು, ಅದಕ್ಕೆ ಹೇಳಿದ್ರು ಅವರು, ಆಯಿತಾ. ಅಂದರೆ ನಮ್ಮ ಕಡೆಯಿಂದ ತಪ್ಪಾಗಿದೆ, ಓಕೆ, ಆಟ ರದ್ದಾಗಿದೆ, ನನ್ನ ಕಡೆಯಿಂದ ತಪ್ಪಾಗಿದೆ, ನಾನೊಂದು ಕ್ಯಾಪ್ಟನ್ ಆಗಿ ನಾನು ನಾಮಿನೇಟ್ ಮಾಡ್ಕೊಂಡೆ ಅಂದರೆ ಅದು ಸುದೀಪ್ ಸರ್ ಅವರು ಆಯಿತು your wish ಹಾಗೆ ಹೀಗೆ ಅಂತ ಹೇಳಿದ್ರು. ಪಾಪ ಅವರು ತ್ರಿವಿಕ್ರಮ್ ಅವ್ರು ಏನು ಮಾತಾಡಲಿಲ್ಲ, ಪಾಪ ಸುಮ್ಮನೆ ಆದರು, ಅವ್ರು ಏನು ವಾದನೂ ಮಾಡಲಿಲ್ಲ. ಅದಾದ ನಂತರ ಅಲ್ಲಿರುವ ಅಷ್ಟೂ ಕಂಟೆಸ್ಟೆಂಟುಗಳಿಗೂ ಏ ಒಂದೊಂದೇ ಒಂದೊಂದೇ ಬುದ್ಧಿ ಮಾತು ಹೇಳ್ತಾ ಇರೋ ಥರ ಕಾಣಿಸ್ತಾ ಇತ್ತು. ಯಾರು ಯಾವ್ದ್ಯಾವ್ದನ್ನು ತಗೊಂಡ್ರೋ ಗೊತ್ತಿಲ್ಲ, ಬಟ್ ಒಂದು ಗೇಮನ್ನು ಏನು ಐಶ್ವರ್ಯ ಆ ಪಿಲ್ಲೋದು ಲೈನ್ ಕ್ರಾಸ್ ಮಾಡಿದ್ದಾರೆ, ಅದನ್ನು ಹೇಳಿದರು. ಇಲ್ಲ, ಅವ್ರು ಕ್ರಾಸೇ ಮಾಡಿಲ್ಲ, ಅವ್ರು ಕರೆಕ್ಟಾಗೆ ಹೋಗಿದ್ದಾರೆ ಅಂತ ಹೇಳಿದರು. ಎಲ್ಲದೂ ಕೂಡ ಒಂಥರ ಹೆಂಗೆ ಅಂತಂದರೆ ಬೈದಂಗೂ ಆಗಬೇಕು, ಬುದ್ಧಿ ಹೇಳ್ದಂಗೂ ಆಗಬೇಕು, ಬೈದಂಗೂ ಆಗಬೇಕು, ಬುದ್ಧಿ ಹೇಳ್ದಂಗೂ ಆಗಬೇಕು. ಈ ಒಟ್ಟಾರೆಯಾಗಿ ಈ ಎಪಿಸೋಡ್ ನೋಡೋದಾದರೆ ಖಂಡಿತವಾಗೂ ಒಂದು ಕ್ಲಿಯರ್ ಆಗಿ ಇಂಥವ್ರಿಗೆ ಇಂಥದ್ದು ಹೇಳಿದ್ದಾರೆ ಅಂತ ಕೇಳೋದಾದರೆ ನನ್ನನ್ನು ಎಲ್ಲ ಒಂದ್ಸಲ ಕಲ್ಸಂಬಲ್ಸ ಕಲ್ಸಂಬಲ್ಸ ಯಾವುದು ನಮಗೆ ಪ್ರಾಪರ್ ಒಂದು ವಿಷಯ ಒಂದು ಒಬ್ರಿಗೆ ತಲುಪ್ತು ಅಂತ ನಂಗೆ ಗೊತ್ತಾಗಲಿಲ್ಲ ನನಗೆ. ಯಾಕೆ ಅಂತಂದರೆ ಹನುಮಂತು ಅವನು ಉಸ್ತುವಾರಿ ಅವ್ನು ಕರೆಕ್ಟಾಗಿ ಮಾಡಿದ್ದಾನೆ, ಆಯಿತು. ಪಾಪ ಅವನ ಪಾಡಿಗೆ ಅವನು ಉಸ್ತುವಾರಿ ಏನಿದೆ ಅದು ಮಾಡಿದ್ದಾನೆ, ಆಯಿತು. ಅದಕ್ಕೆ ಸುದೀಪ್ ಸರ್ ಅವರು ಇಲ್ಲಿ ಉಸ್ತುವಾರಿಗಳು ಪ್ಲೇಯರ್ಸ್ ಆಗೋಕ್ಕೆ ಹೋಗಬೇಡಿ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಪಾಪ ಅವನು ಅವನಿಗೆ ಅನಿಸಿದ್ದು ಹೇಳಿದ್ದ ಸುದೀಪ್ ಸುದೀಪ್ ಸರ್ ಹತ್ರ, ಅಂದರೆ ಸರ್ ನನಗೆ ನಾನು ಏನು ಅನ್ನಿಸ್ತಿದೆ ಅವನು ಅಂದರೆ ತ್ರಿವಿಕ್ರ ಸಾರಿ ಹನುಮಂತು ನನಗೇನು ಅನ್ನಿಸ್ತು ಸರ್ ಆ ಸಮಯದಲ್ಲಿ ನಾನು ಹೇಳಿದೆ ಅಂದೆ. ಪಾಪ ಅವ್ನು ಮಂಕಾಗ್ಬಿಟ್ಟ. ಅಂದರೆ ಸುದೀಪ್ ಸರ್ ಅವರು ಬೈತಿದ್ದಂಕನೆ ಹನುಮಂತು ಫುಲ್ ಮಂಕಾಗ್ಬಿಟ್ಟ. ನಮಗೆ ನೋಡಿ ನಮಗೆ ಒಂಥರ ಪಾಪ ಅನ್ನಿಸ್ತು. ಅದೇ ನಾನು ಏನು ಹೇಳ್ತೀನಲ್ವಾ, SATURDAY//EPISODE ಸ್ವಲ್ಪ ಕನ್ಫ್ಯೂಷಿಂಗ್ ಆಗೇ ಇತ್ತು. ಫುಲ್ಲು ನಮ್ಮ ಚೈತ್ರ ಕುಂದಾಪುರ ಅವ್ರು ಸುತ್ತಾನೆ ಸುತ್ತುತ್ತಾ ಇತ್ತು, ಸುತ್ತಾನೆ ಸುತ್ತುತ್ತಾ ಇತ್ತು. ನನಗೆ ಇದು ಹೆಂಗೆ ಅನ್ನಿಸ್ತು ಅಂದರೆ ವಾರದ ಕತೆ ಕಿಚ್ಚನ ಜೊತೆ ಅಂತ ಅನ್ನಿಸ್ಲೇ ಇಲ್ಲ, ವಾರದ ಕತೆ ಚೈತ್ರ ಕುಂದಾಪುರ ಅವ್ರ ಜೊತೆ ಅನ್ನಿಸ್ಬಿಡ್ತು. ಯಾಕೆಂತಂದರೆ ನಮಗೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಸುದೀಪ್ ಸರ್ ಅವ್ರ ಬಗ್ಗೆ, ಇದೇನೋ ಕೇಳ್ಬೋದು, ಇದೇನೋ ಮಾಡ್ಬೋದು, ಇದೇನೋ ಮಾಡ್ಬೋದು ಅಂತ. ಬಟ್ ಎಲ್ಲವೂ ಕೂಡ ಕಲ್ಸಂಬಲ್ಸ ಕಲ್ಸಂಬಲ್ಸಕ್ಕೆ ಯಾವುದಕ್ಕೂ ಒಂದು ಕ್ಲಿಯರಿಟಿಯಾಗಿ ಆನ್ಸರ್ ಸಿಗ್ತಾ ಅಂದರೆ ಖಂಡಿತವಾಗೂ ಸಿಗಲಿಲ್ಲ. ಮೋಕ್ಷಿತಾ ಮತ್ತು ಐಶ್ವರ್ಯಗೆ ಬೈದಿದ್ದಿರ್ಬೋದು, ಇಲ್ಲ ಇವ್ರದ್ದು ಅಂದರೆ ಚೈತ್ರ ಕುಂದಾಪುರ ಅವ್ರು, ಮೋಕ್ಷಿತಾ ಮತ್ತು ಐಶ್ವರ್ಯ ಈ ಮೂರು ಜನದ್ದು ಏನು ಅಂತ ಇನ್ನೂ ಅರ್ಥನೇ ಆಗ್ತಿಲ್ಲ. ಅದು ಯಾವತ್ತೋ ನಡೆದಿದ್ದ ವಿಷಯ ಇವತ್ತು ಅದನ್ನು ಮಾತಾಡ್ತಿರೋದ್ರಿಂದ ಅದು ಯಾವುದು ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಅದೇ ರೀತಿ ಕಳಪೆ ಅನ್ನೋ ಒಂದು ವಿಷಯಕ್ಕೆ ಬಂದರೆ, ಚೈತ್ರ ಕುಂದಾಪುರ ಅವ್ರು ಈ ವೀಕಿನ ಕಳಪೆ ಮಾತಾಡಿ ಅಂದರೆ ಅವ್ರು ನಿನ್ನ ಮೂರು ವೀಕಿಂದ ಕಳಪೆ ಮಾಡ್ ಮಾತಾಡ್ತಾ ಇದ್ದಾರೆ. ಅದರಲ್ಲಿ ಏನು ಎತ್ತ ಏನೂ ಅರ್ಥ ಆಗ್ತಾ ಇಲ್ಲ. ಸುದೀಪ್ ಸರ್ ಅವರು ಚೈತ್ರ ಕುಂದಾಪುರಿಗೆ ಬೈತಾ ಇದ್ದಾರೆ, ಬಟ್ಟು ಅದು ಬೈದಂಗೆ ತಗೊಳೋದು ಬುದ್ಧಿ ಹೇಳ್ದಂಗೆ ತಗೊಳೋದು ಒಂದು ಅರ್ಥ ಆಗ್ತಾ ಇಲ್ಲ, ಸರಿನಾ? ಒಟ್ಟಾರೆಯಾಗಿ ಆಯಿತಾ SATURDAY ಎಪಿಸೋಡ್ ನೋಡಿ ತಲೆಗೆ ಹುಳ ಬಿಟ್ಕೊಂಡಿದ್ದಂತೂ ನಿಜ. ಎಲ್ಲರೂ ಕೂಡ ತಲೆಗೆ ಹುಳ ಬಿಟ್ಕೊಂಡಿದ್ದಾರೆ. ನನಗಂತೂ ಹನುಮಂತು ಆಗಲಿ, ಧನ್ರಾಜ್ ಆಗಲಿ, ತ್ರಿವಿಕ್ರಮ್ ಆಗಲಿ, ಆಮೇಲೆ ಇವರೆಲ್ಲ ಹೆಂಗೆ ಅಂದರೆ ಪಾಪ ಸುಮ್ಮನಾಗ್ಬಿಟ್ರು ಇವರು. ಇವ್ರು ಏನೂ ಮಾತಾಡೋಕ್ಕೆ ರೆಡಿ ಇಲ್ಲ. ಸುಮ್ಮನೆ ಅವರಿಗೆ ಹೇಳಕ್ಕೆ ಸಾವಿರ ವಿಷಯ ಇದ್ದಾವೆ. ಅಲ್ಲಿ ಬರೀ ಚೈತ್ರ ಕುಂದಾಪುರ ಅವ್ರದ್ದೇ ನಡೀತಿರ್ಬೇಕಾದ್ರೆ ಇವ್ರು ಏನು ಹೇಳ್ತಾರೆ, ಸುಮ್ಮನೆ ಅದು. ಇವಾಗ ನೀವು ರೆಫ್ರಿ ಆಗಿ ನೀವು ಇಲ್ಲಿ ಪ್ಲೇಯರ್ ಆಗಬೇಡಿ ಅಂತ ಹನುಮಂತಗೆ ಬೈದಂಥ ಸುದೀಪ್ ಸರ್ ಅವರು ಚೈತ್ರ ಕುಂದಾಪುರ ಅವರು ಮಾಡಿದ್ದದೇ ತಾನೇ, ಅವರು ಓವರಾಗೆ ಮಾಡಿದ್ರು ತಾನೇ, ಅವರು ತುಂಬ ಓವರಾಗಿ ಮಾತಾಡಿದ್ರು ತಾನೇ, ಅದನ್ನು ಹೇಳ್ಬೇಕಿತ್ತು ಅವ್ರು ಏನೇನು ಮಾತಾಡಿದರು ಅಂತ. ಅದೇ ರೀತಿ ರಜತ್ ಏನೇನು ಮಾತಾಡಿದರು, ಆ ತಳ್ಳಿದ ವಿಷಯ ಇರ್ಬೋದು, ಅದೆಲ್ಲವನ್ನೂ ಕೂಡ ರಜತ್ಗೂ ಸ್ವಲ್ಪ ಬುದ್ಧಿ ಹೇಳ್ಬೋದಿತ್ತು. ನೀವು ತುಂಬ ಅಗ್ರೆಷನಲ್ಲಿ ಹೀಗೆಲ್ಲ ಮಾಡ್ತೀರಾ ಅಂತಲೂ ಹೇಳ್ಬೋದಿತ್ತು. ಯಾರು ನಮ್ಮ ಆಡಿಯನ್ಸಿಂದ ಒಂದು ಟೂ ಲೇಡೀಸ್ ಕಾಲ್ ಮಾಡಿದರು, ಅವರು ಗೌತಮಿಯವ್ರಿಗೆ ಕೇಳಿದರು, ಮತ್ತೆ ಉಗ್ರ ಮಂಜು, ಮೋಕ್ಷಿತ, ಗೌತಮಿ ನಿಮ್ಮ ಮೂರು ಫ್ರೆಂಡ್ಶಿಪ್ಪು, ಮೂರು ಜನದ ಫ್ರೆಂಡ್ಶಿಪ್ಪು ಮತ್ತೆ ಚೆನ್ನಾಗಾಗುತ್ತಾ ಇಲ್ವಾ, ಏನು ಇದೇ ಥರನಾ, ಏಕೆಂದರೆ ಈ ಒಂದು ವೀಕಿಂದ ನೀವು ತುಂಬ ಚೆನ್ನಾಗಿ ಮಾತಾಡ್ತಿದ್ದೀರಾ ಅನ್ನೋದಕ್ಕೆ ರಿಪ್ಲೈ ಚೆನ್ನಾಗಿ ಕೊಟ್ಟರು ಯಾರು, ಮೋಕ್ಷಿತನು ಮತ್ತು ಗೌತಮಿನೂ. ಅಂದರೆ ಹಂಗಂತೇನಿಲ್ಲ, ಇವಾಗ ಮಾತಾಡ್ತಾ ಇದ್ದೀವಿ ಹಂಗೆ ಮಾತಾಡ್ತಾ ಇದ್ದೀವಿ ಅಷ್ಟೇ ಅಂತ ಹೇಳಿದ್ರೆ ಏನು ಫ್ರೆಂಡ್ಶಿಪ್ನ ಬಿಲ್ಡ್ ಆಗಿದೆ ಅಂತ ಏನು ಹೇಳಲಿಲ್ಲ ಮೋಕ್ಷಿತ. ಅದಲ್ಲದೆ ರಜತ್ ಅವರಿಗೂ ಕೇಳಿದ್ರು. ರಜತ್ ಅವರು ಕೂಡ ಅವರ ಆನ್ಸರ್ ಏನು ಅಂದರೆ, ರಜತ್ ಅವ್ರದ್ದು ಗೌತಮಿ ಫೇಕ್ ಇದ್ದಾರೆ, ಗೌತಮಿ ಯಾವುದು ನಿಜಾಯಿತಿಯಾಗಿಲ್ಲ, ತುಂಬ ಫೇಕ್ ಅಂತ ಹೇಳ್ತಾರೆ. ನಾನು ರಜತ್ ಅವ್ರಿಗೆ ಒಂದೇ ಹೇಳೋದು, ಇಲ್ಲಿ ಯಾರು ಫೇಕು ಯಾರು ಒರ್ಜಿನಲ್ಲು ಅಂತ ಏನೂ ಹೇಳೋಕ್ಕಾಗಲ್ಲ. ಇವತ್ತಿನ SATURDAY ಎಪಿಸೋಡಲ್ಲಿ ಖಂಡಿತವಾಗೂ ನನಗನ್ಸಿದ್ದು ಏನು ಗೊತ್ತಾ, ನಾವು ತಲೆಯಲ್ಲಿ ಒಂದು ನೂರೆಂಟು ಇಟ್ಕೊಂಡಿರ್ತೀವಿ ಡೇಯಿಂದ, ಅಂದರೆ ಒಂದು ಸಿಕ್ಸ್ ಡೇ ಅಂದರೆ ಏನೇನು ನಡೆದಿರುತ್ತೆ ಅದರಲ್ಲಿ ಒಂದೊಂದೇ ಪಾಯಿಂಟನ್ನು ನಮ್ಮ ಸುದೀಪ್ ಸರ್ ಅವ್ರು ಕೇಳ್ತಾರೆ ಅಂತ. ಬಟ್ ಈ SATURDAY ಏನಾಯಿತು ಅಂತಂದರೆ, ಅವ್ರು ಯಾವ್ಯಾವ ವಿಷಯ ಕೇಳಿದ್ರಲ್ಲ ಅದು ಯಾವುದಕ್ಕೂ ಒಂದು ಕ್ಲಿಯರಾಗಿ ಆಯಿತಾ ಕ್ಲಿಯರಿಟಿ ಸಿಕ್ತಾ ಅಂದರೆ ಖಂಡಿತವಾಗೂ ನನಗಂತೂ ಸಿಕ್ಕಲಿಲ್ಲ. ನನಗೊಂಥರ ಹೆಂಗೆ ಅನ್ನಿಸ್ತು ಅಂತಂದರೆ, ಈ ರಿವ್ಯೂ ಮಾಡೋದಕ್ಕೆ ನಾನು ಹೇಳ್ತಿದ್ದೀನಿ ನೋಡಿ, ನನಗೆ ಯಾವ ವಿಷಯಕ್ಕೂ ಕರೆಕ್ಟಾಗಿ ಕ್ಲಿಯರಿಟಿ ಸಿಗಲಿಲ್ಲ. ಅದು ಚೈತ್ರ ಕುಂದಾಪುರ ಅವರಾಗಿರ್ಬೋದು, ಹನುಮಂತಂದಾಗಿರ್ಬೋದು, ಅಲ್ಲಿ ಮೋಕ್ಷಿತ, ಐಶ್ವರ್ಯ ಎಲ್ಲರಿಗೂ ಬುದ್ಧಿವಾದ ಹೇಳ್ತಾ ಇದ್ದಾರೆ, ಬೈತಿದ್ದಾರೆ ಬಿಟ್ಟರೆ ಅಲ್ಲಿ ನನಗೆ ಯಾವ ವಿಷಯನೂ ಕ್ಲಿಯರಿಟಿಯಾಗಿ ನನಗೆ ಕಾಣಿಸ್ಲಿಲ್ಲ. ನನಗೆ ಹನುಮಂತಗೆ ಬೈದಿದ್ದು ತುಂಬ ಬೇಜಾರಾಯಿತು. ಅದೇ ರೀತಿ ನೋಡೋಣ ಇವತ್ತಿನ ಸಂಡೇ ಎಪಿಸೋಡ್ ಹೆಂಗಿರುತ್ತೆ ಅಂತೇಳ್ಬಿಟ್ಟು. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.